Hello everyone, welcome to Kalyani Revanth vlog. ಬನ್ನಿ, ಇವತ್ತು ತುಂಬಾನೇ ಸಿಂಪಲ್ ಆಗಿ ಟೇಸ್ಟಿಯಾಗಿ ಪಾಲಕ್ ಚಪಾತಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದ್ಲಿಗೆ ಒಂದು ಬಾಣ್ಲಿಯಲ್ಲಿ 2 ಗ್ಲಾಸ್ ನೀರ್ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಮೊದ್ಲೇ ತೊಳೆದಿಟ್ಟಿರೋ ಅಂತಹ ಪಾಲಕ್ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈ ನೀರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಪಾಲಕ್ ಎಲ್ಲ ಚೆನ್ನಾಗಿ ಬೇಯಬೇಕು. ಪಾಲಕ್ ಸೊಪ್ಪಲ್ಲಿರುವಂತ ಎಲ್ಲ ನೀರಿನಾಂಶನ ಬಿಟ್ಟು ಚೆನ್ನಾಗಿ ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಿರೋ ಸೊಪ್ಪನ್ನ ಒಂದು ಪ್ಲೇಟ್ಗೆ ಹಾಕೊಂಡು ಚೆನ್ನಾಗಿ ಆರಿಸ್ಕೋಬೇಕು. ನೋಡಿ, ಇಲ್ಲಿರೋಂತ ಪಾಲಕ್ ಸೊಪ್ಪನ್ನೆಲ್ಲ ತೆಗೆದ್ಕೊಂತ ಇದ್ದೀನಿ. ನೀರ್ನ ಬಿಸಾಡಬಾರ್ದು, ನೀರ್ನ ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಒಂದ್ ಪ್ಲೇಟ್ಗೆ ಹಾಕೊಂಡು ನಿಧಾನಕ್ಕೆ ಫ್ಯಾನ್ ಕೆಳಗಡೆ ಇಟ್ಕೊಂಡಾದ್ರೂ ಆರ್ಸ್ಕೊಂಡ್ರಿ, ಇಲ್ಲ ಗಾಳಿ ಬರೋ ಹತ್ರ ಇಟ್ಟು ಆರ್ಸ್ಕೋಬೇಕು. ಪಾಲಕ್ ಸೊಪ್ಪೆಲ್ಲ ತಣ್ಣಗಾದ ನಂತರ ಒಂದ್ ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪದಾಗೆ ಮಿಕ್ಸಿ ಜಾರ್ಗೆ ಪಾಲಕ್ ಸೊಪ್ಪನ್ನ ಹಾಕೊಂತ ಇದ್ದೀನಿ. ಪಾಲಕ್ ಸೊಪ್ಪು ತಿನ್ನೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಅದಕ್ಕಾಗಿನೇ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ ಪಾಲಕ್ ಸೊಪ್ಪು. ಹಂಗಾಗಿ ಚಪಾತಿ ತರ ಮಾಡಿ ಕೊಟ್ರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನೋಡಿ, 1 ಇಂಚ್ ಶುಂಠಿನ ಕಟ್ ಮಾಡ್ಕೊಂಡು ಪಾಲಕ್ ಸೊಪ್ಪು ಒಳಗಡೆ ಹಾಕೊಂತ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ತುಂಬಾನು ಹಾಕೋಬಾರ್ದು, ಸ್ವಲ್ಪ ಹಾಕೊಂಡ್ರೆ ಸಾಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ತರ ತರ ಇರಬಾರ್ದು, ನುಣ್ಣಗೆ ನೀರ್ ಹಾಕೊಂಡು ರುಬ್ಕೊಳ್ಳಿ. ನಂತರ ಒಂದ್ ಬೌಲ್ಗೆ 2 ಕಪ್ ಗೋಧಿ ಹಿಟ್ಟನ್ನ ಸೇರ್ಸ್ಕೊಂಡಿದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರ್ಸ್ಕೊಂಡು ನೀಟಾಗಿ ನೀರ್ ಹಾಕ್ದೇನೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಅವಾಗ್ಲೇ ಪಾಲಕ್ ಬೇಯಿಸಿರೋ ಅಂತ ನೀರ್ನ ಬಿಸಾಡಿಲ್ಲ, ಒಂದ್ ಗ್ಲಾಸ್ ತಗೊಂಡಿದೀನಿ. ಅದೇ ನೀರ್ನ ಸೇರ್ಸ್ಕೊಂತ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಈಗ ಸ್ವಲ್ಪ ಜೀರಿಗೆನ ತಗೊಂಡಿದ್ದೀನಿ. ನಾನು ಪ್ರತಿ ಅಡ್ಗೆದಲ್ಲೂ ಜೀರಿಗೆನ ಯೂಸ್ ಮಾಡ್ತೀನಿ. ಜೀರಿಗೆಯಲ್ಲಿ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನಾನು ಪ್ರತಿ ಅಡ್ಗೆಯಲ್ಲೂ ಜೀರಿಗೆನ ಯೂಸ್ ಮಾಡ್ತೀನಿ. ನಾವು ತಿಂದಂತಹ ಆಹಾರನ ಬೇಗ ಜೀರ್ಣ ಮಾಡೋ ಶಕ್ತಿನ ಈ ಜೀರಿಗೆ ಹೊಂದಿರುತ್ತೆ. ಹಂಗಾಗಿ ನಾನು ತುಂಬಾ ಜೀರಿಗೆನ ಯೂಸ್ ಮಾಡ್ತೀನಿ. ನೋಡಿ, ನಾವು ಆಗ್ಲೇ ಮಿಕ್ಸಿಗೆ ಹಾಕೊಂಡಿರೋಂಥ ಪಾಲಕ್ನ ಸೇರಿಸ್ಕೊಂಡು ಹಾಗೆ ಬೇಯಿಸಿರುವಂತ ನೀರ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದೀವಿ. 2 ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಯಾವ ರೀತಿ ಮಿಕ್ಸ್ ಮಾಡ್ತಿದ್ದೀನಿ ಅಂತ. ಎಷ್ಟು ನೀವು ಮಿಕ್ಸ್ ಮಾಡಿದ್ರೆ ಅಷ್ಟು ಸಾಫ್ಟ್ ಆಗಿ ಬರುತ್ತೆ. ಈ ಚಪಾತಿ ಹಿಟ್ಟಿಗೆ ಒಂದ್ ಪ್ಲೇಟ್ನ ಕ್ಲೋಸ್ ಮಾಡಿ ನೀಟಾಗಿ ರೆಸ್ಟ್ ಮಾಡೋದಕ್ಕೆ ಒಂದ್ ಹಾಫ್ ಅನ್ ಅವರ್ ಬಿಟ್ರೆ ತುಂಬಾನೇ ಚೆನ್ನಾಗಿ ಸಾಫ್ಟ್ ಆಗಿ ಚಪಾತಿ ಬರುತ್ತೆ. ನೋಡಿ, ನಾನು ಚಪಾತಿ ಮಾಡ್ಕೊಳೋದಕ್ಕೆ ಎಲ್ಲ ಲಟ್ಸ್ಕೊಳಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಿಸಿಗೆ ಹೆಂಚಿನ ಸಹ ಇಟ್ಟಿದ್ದೀನಿ. ಈಗ ಒಂದೊಂದಾಗಿ ಮಾಡ್ಕೊಳ್ಳೋಣ. ಮೊದ್ಲಿಗೆ ಒಂದ್ ಸ್ವಲ್ಪ ಹಿಟ್ಟನ್ನ ತಗೊಂಡು, ತುಂಬಾ ಏನ್ ಹಿಟ್ಟು ಬೇಕಾಗಿಲ್ಲ ನೋಡಿ, ಒಂದು ಚಪಾತಿಗಾಗೋಷ್ಟು ಮಾತ್ರ ತಗೋಬೇಕು. ನೀಟಾಗಿ ರೌಂಡಾಗಿ ಮಾಡ್ಕೋಬೇಕು. ರೌಂಡಾಗಿ ಮಾಡ್ಕೊಂಡ್ರೆ ಚಪಾತಿ ಗುಂಡಗ್ ಬರುತ್ತೆ, ಹಂಗಾಗಿ ರೌಂಡಗ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಪ್ರೆಸ್ ಮಾಡಿ. ಅಕ್ಕಿ ಹಿಟ್ಟಿನಿಂದ ಮಾಡಿದ್ರೆ ಚಪಾತಿ ಮೆತ್ಕೊಳೋದಿಲ್ಲ, ಇಲ್ಲ ಅಂದ್ರೆ ಸ್ವಲ್ಪ ಮೆತ್ಕೊಳ್ಳುತ್ತೆ. ಹಂಗಾಗಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೂ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದೀನಿ. ನೋಡಿ, ಎಲ್ಲ ಉಂಡೆಗಳನ್ನು ಅದೇ ತರ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡಿದೀನಿ.
ಈಗ ಸ್ವಲ್ಪ ಹಿಟ್ಟನ್ನ ಹಾಕೊಂಡು ಚಪಾತಿನ ಲಟ್ಸ್ಕೋತಾ ಇದ್ದೀನಿ. ಒಂದೊಂದಾಗಿ ಲಟ್ಸ್ಕೋತೀನಿ. ನೋಡಿ ಯಾವ ರೀತಿ ಲಟ್ಟಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೀವೇ ಒಂದ್ಸಲ ನೋಡಿ. ಲಟ್ಸಿರೋ ಅಂತ ಚಪಾತಿನ ಹೆಂಚ್ ಮೇಲೆ ಹಾಕೊಂಡು ಚೆನ್ನಾಗಿ ಎರಡ್ ಸೈಡು ಬೇಯೋ ತರ ಬೇಯಿಸ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡಿರೋ ಅಂತ ಪಾಲಕ್ ಚಪಾತಿ ರೆಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.